ನನ್ನ if my information is right, even ಈ ಗಿಗ್ ವರ್ಕರ್ಸು, ಈ ಏನು ನಮ್ಮ ಹೊಸ ಸಿಸ್ಟಮ್ ಬಂದಿದೆ, ಇದ್ರ ಮುಖಾಂತರ ಡ್ರಗ್ಸ್ ಕೂಡ ಸಪ್ಲೈ ಆಗ್ತಾ ಇದೆ.
ಆಯ್ತು, ಓಕೆ, ವೆಲ್
ಸರ್ಕಾರ ತನ್ನ ಹತಾಶೆನ, ತನ್ನ ಅಸಹಾಯಕತೆನ ತೋರಿಸಬಾರ್ದು.
ಆಯ್ತು. ಕ್ವಶನ್ ಅವರ್ ಕ್ವಶನ್ ಅವರ್ ನೀವು ಸೀನಿಯರ್ ಮೆಂಬರ್.
ಅಲ್ಲ ಸರ್, ಸಮಾಜ ಹಾಳ ಹೋಗ್ತಾ ಇದೆ.
ಆಯ್ತು, I understand, ನಿಮ್ಮ ವಿಚಾರ ಅರ್ಥ ಆಗ್ತದೆ.
Society is getting spoiled.
I agree. I ಒಂದು ಕ್ವಶನ್ ಹಾಕಿ ಉತ್ತರ ಕೊಡುವಾಗ ನೀವು ಕಾಲಿಂಗ್ ಅಟೆನ್ಷನ್ ಹಾಕಿ.
ಯುವ ಜನ ಹಾಳ ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದನ್ನ ನಾನು ಝೊಮ್ಯಾಟೊ, ಸ್ವಿಗ್ಗಿ ಯಾಕೆ ಹೇಳ್ದೆ ಅಂತಂದ್ರೆ ಚುಚ್ಚೋದು, ಇದು ಸರಿ ಹೋಗೋದಿಲ್ಲ ಅಂತ.
ಸುರೇಶ್ ಕುಮಾರ್ ಅವರೇ,
ಅವರು ಅವ್ರು ಹೇಳ್ತಾರೆ ಕ್ರಮ ತಗೊಳ್ತೀವಿ, ಆಗಾಗ ಆಗ್ತೀವಿ.
ಆಯ್ತು, ಗೊತ್ತಾಯ್ತು ಈಗ.
ಇವ್ರು ಗೊತ್ತಾಗೋದಿಲ್ಲ ಅವ್ರಿಗೆ, ಪೊಲೀಸ್ ಅವ್ರಿಗೆ, ಎಕ್ಸೈಸ್ ಅವ್ರಿಗೆ ಯಾರು ಮಾಡ್ತಾರೆ ಅಂತ.
ಆಯ್ತು, ನೀವೊಂದು ಕಾಲಿಂಗ್ ಅಟೆನ್ಷನ್ ಹಾಕಿ ಚರ್ಚೆ ಮಾಡುವ.
ಇಲ್ಲ, ಸನ್ಮಾನ್ಯ
And
G T Patil,
calling I am calling your attention now.
ಸನ್ಮಾನ್ಯ ಅಧ್ಯಕ್ಷ, ಅದ್ರ ಬಗ್ಗೆ ಒಂಚೂರು Clarification. ಇಲ್ಲ, ನಂದೊಂದ್ ಅಲ್ಲ, ನಂದೊಂದ್
G T Patil
ಅಲ್ಲ,
ಸಲಹೆ ಅಧ್ಯಕ್ಷರೇ.
ಅಧ್ಯಕ್ಷರೇ,
ಎಷ್ಟು ಸಲ ಕರೆಯೋದು?
ಅಧ್ಯಕ್ಷರೇ, ಇವರು ಇವ್ರೇನಾದ್ರು ಟಾರ್ಗೆಟ್ ಫಿಕ್ಸ್ ಮಾಡಿ ಇಷ್ಟು ಮಾರ್ಬೇಕು ಅಂತ ಇದ್ರೆ ಲೈಸೆನ್ಸ್ ಕೊಡ್ಲಿ,
ಮಾನ್ಯ ಸುರೇಶ್ ಕುಮಾರ್ ಅವರು,
ಆಯ್ತು, ಸ್ವಲ್ಪ ಹೇಳಿದ್ರಲ್ಲ.
ಬೇರೆ ಬೇರೆ ಪ್ರೈವೇಟ್ ಆಗಿ ಮಾರೋದ್ ನಿಲ್ಲಿಸ್ಲಿ.
ಆಯ್ತು, ನಿಮ್ಮ ಸಲಹೆ ಕೊಟ್ಟಿದ್ರಿ, ನೋಡ್ತೇವೆ.
ಮಕ್ಳಿಗೆ ಏನಾಗುತ್ತೆ, ದೂರ ಹೋಗಿ ಕುಡಿ ತಗೊಂಬಂದು ಅಂಗಡಿಗೆ ಹೋಗಿ ನಾಚ್ಕೋತಾರೆ.
ಆಯ್ತು, ಚರ್ಚೆ ಬೇಡ. ಸೊ ನೀವು ಪ್ರಶ್ನೆ ಕೇಳಿದ್ದೀರಾ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಬೇರೆ ಮಾತಾಡ್ಬೇಕಲ್ಲ.
ಈ ಪೆಟ್ಟಿಗೆ ಅಂಗಡಿ ಸಿಕ್ಕಿದಾಗ ಯಾರೋ ತಗೊಂಬಂದು ಮೊಬೈಲ್ ಸಿಸ್ಟಮ್ ಅಲ್ಲಿ.
ಓಕೆ, ಆಯ್ತು, ಹೇಳಿದ್ದೀರಿ.
ಒಂದ್ ನಿಮಿಷ ಅಧ್ಯಕ್ಷರೇ, ನೀವು ಲಘುವಾಗಿ ತಗೋಬೇಡಿ ಇದು. ಒಂದ್ ನಿಮಿಷ ಕೇಳಿ, ಎಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ವರ್ತಕ ವರ್ಕರ್ಸು, ಹಾರ್ಡ್ ವರ್ಕ್ ಮಾಡ್ಕೊಂಡು ಗು- ಗುದ್ಲಿ ಹಿಡ್ಕೊಂಡೆಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿಗೆ ಟಿ ವಿ ಎಸ್ ಅಲ್ಲಿ ತಗೊಂಡೋಗಿ ಮಾರ್ತಾ ಇದಾರೆ.
ಆಯ್ತು, ಅದನ್ನೆಲ್ಲ ಆಯ್ತು ಸುರೇಶ್ ಅವ್ರಿಗೆ ಅದನ್ನ ಚರ್ಚೆ ಮಾಡ್ರಾಗ್ತದ?
ದಯಮಾಡಿ ಅಲ್ಲಿ ಹೋಗಿ ನೋಡಿ ನೀವು ಆ ಪರಿಸ್ಥಿತಿನ.
G T Patil, G T Patil,
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷ, ಒಂದೇ ಒಂದು ನಿಮಿಷ.
ಸನ್ ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯ.
ಮಾನ್ಯ ಸುರೇಶ್ ಕುಮಾರ್ ಅವರು ಬಹಳ ಹಿರಿಯ ಶಾಸಕರು, ಸಚಿವರಾಗಿದ್ದಂಥವ್ರು. ನೀವು ಈ ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲೆಲ್ಲ ಡ್ರಗ್ಸ್ ಮಾರ್ತಾರೆ, ನಮಗೆ ಇನ್ಫಾರ್ಮೇಷನ್ ಒಂದು ಒಂದು ಇನ್ಫಾರ್ಮೇಷನ್ ಇದೆ ಅಂತ ಹೇಳಿದ್ರಿ. ದಯಮಾಡಿ ಆ ಇನ್ಫಾರ್ಮೇಷನ್ ಏನಿದ್ದರೆ ನಮಗೆ ಶೇರ್ ಮಾಡಿ. ಯಾವ ಸ್ವಿಗ್ಗಿ ಡ್ರಗ್ಸನ್ನು ಸಪ್ಲೈ ಮಾಡ್ತಾರೆ, ಝೊಮ್ಯಾಟೊನವರು ಡ್ರಗ್ಸ್ ಸಪ್ಲೈ ಮಾಡ್ತಾರೆ, ಯಾಕೆಂದರೆ ಭಾಳ ಭಾಳ ಸೀರಿಯಸ್ ಆಗಿ ತಾವು ಹೇಳಿದಿರಿ.
ಅಜಯ್,
ಇದು ನಾವು ಮಾನ್ಯ ಮುಖ್ಯಮಂತ್ರಿಗಳು ಇದೇ ಸದನದಲ್ಲಿ ಬೆಂಗಳೂರಿನಲ್ಲಿ ಡಿಕ್ಲೇರ್ ಮಾಡಿದರು, "We declare a war against drugs in Karnataka, drug free Karnataka ಮಾಡ್ತೇವೆ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು.
ವಿಜಯಾನಂದ್,
ಆ ಇದರಲ್ಲಿ ನಾವು ಭಾಳ ಹೋರಾಟವನ್ನೇ ಮಾಡ್ತಾ ಇದ್ದೀವಿ.
ಆಯ್ತು.
ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಹಿಡ್ದಿದ್ದೇವೆ.
ಜಿ ಟಿ ಪಾಟೀಲ್.
ತಾವು ಈಗ ಅದನ್ನು ಇನ್ಫಾರ್ಮೇಷನ್, ಯಾಕೆಂದರೆ it is not a small statement you are making, it's a very big statement. I want you to in share that information, whatever you have.